ಇವಾಗ ನಾನು ಇಲ್ಲಿ ಇಷ್ಟರ ಮೇಲೆ ಒಂದು ಬಾಣಲೆ ಇಡ್ತಿದ್ದೀನಿ. ಒಂದು ಬಾಣಲೆ ಇಟ್ಟು ಸ್ವಲ್ಪ ಬಾಣಲೆ ಬಿಸಿ ಆದಮೇಲೆ ಧನಿಯಾ ಪೌಡ್ರ್ ಹೆಂಗೆ ಮಾಡೋದಂತ ನಿಮಗೆ ತೋರಿಸ್ತಾರೆ. ನಮ್ಮ ಮನೆಯಲ್ಲೇ ಮಾಡ್ಕೊಂಡು ತೋರಿಸ್ಕೊಡ್ತೀನಿ ನಿಮಗೆ ಧನಿಯಾ ಪೌಡ್ರು ಹೆಂಗೆ ಮಾಡೋದಂತ. ಸ್ವಲ್ಪ ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ, ಸ್ವಲ್ಪ ಕಲರ್ ಬರೋವರೆಗೆ, ಜಾಸ್ತಿ ಕಲರ್ ಏನು ಬೇಡ, ಸ್ವಲ್ಪ ಕಲರ್ ಬರೋವರೆಗೆ ಇದನ್ನು ಹುರ್ಕೊಳ್ಳಿ ಚೆನ್ನಾಗಿ. ಮಾಡಿದ್ದೀನಿ ಇಲ್ಲೊಂದು ಇಷ್ಟು ಕಲರ್ ಬಂದರೆ ಸಾಕು, ಇಷ್ಟೇ ಕಲರ್ ಸಾಕು, ಜಾ ಇಷ್ಟು ಕಲರ್ ಬಂದರೆ ಸಾಕು. ಇಷ್ಟಾಗೆ ಫ್ರೈ ಮಾಡ್ಕೊಳ್ಳಿ. ಅಂಗಡಿಯಿಂದ ತಂದ ತಕ್ಷಣ ಹಂಗೆ ಫ್ರೈ ಮಾಡಬೇಡಿ, ಒಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು, ಯಾಕಂದರೆ ಕಲ್ಲುಗಳೆಲ್ಲ ಇರುತ್ತೆ ಅದರಲ್ಲಿ. ನೀವು ಚೆನ್ನಾಗಿ ಒಂದು ಸಲ ಕ್ಲೀನ್ ಮಾಡ್ಕೊಂಡು ಇಷ್ಟು ಫ್ರೈ ಮಾಡ್ಕೊಳ್ಳಿ. ಇಷ್ಟು ಫ್ರೈ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು ಸ್ವಲ್ಪ ಒನ್ ಅವರ್ ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾಗಿಲ್ಲ ಅಂತಂದರೆ, ಯಾಕಂದರೆ ಇದು ಸ್ವಲ್ಪ ಹಿಡ್ಕೊತಿದೆ ಮಿಕ್ಸಿ ಜಾರಿಗೆ, ಹಾಗಾಗಿ ಇದನ್ನು ತಣ್ಣಗಾಗಕ್ಕೆ ಬಿಡಿ. ಅಷ್ಟರೊಳಗಡೆ ನಾನು ಹುರಿದಿಟ್ಕೊಂಡಿದ್ದೀನಲ್ಲ, ಈ ಧನಿಯಾಕ್ಕೆ ಬೇಕಿರೋಂಥದ್ದು ಕರಿಬೇವು ಸೊಪ್ಪು ಫ್ರೈ ಮಾಡ್ತಿದ್ದೀನಿ ಇಲ್ಲಿ ನಾನು. ನೋಡಿ, ಅದು ಎರಡು ಕೆ ಜಿ ಇದೆ. ಎರಡು ಕೆ ಜಿಗೆ ಎಷ್ಟು ಬೇಕು ನಾನು ಅಷ್ಟು ಫ್ರೈ ಮಾಡ್ತಾಯಿದ್ದೀನಿ. ಇದು ನೀವು ನೋಡ್ಕೊಳ್ಳಿ. ಧನಿಯಾ ಪೌಡ್ರ್ ಮಾಡೋಕೆ ಕರಿಬೇವು ಸೊಪ್ಪು ಬೇಕೇ ಬೇಕು, ಯಾಕಂತ ಕೇಳು ಗಮ್ ಮಾಡೋಕೆ ಹುರಿದಿಟ್ಕೊಂಡಿರೋಂಥ ಧನಿಯಾ, ಈ ಕರಿಬೇವು ಸೊಪ್ಪು ಹುರಿದಿಟ್ಟಿರೋಂಥದ್ದು. ಇವಾಗ ಧನಿಯಾ ಪೌಡ್ರ್ ಮಾಡಿ ರೆಡಿ ಮಾಡಿ ತೋರಿಸ್ತಿದ್ದೀನಿ ಹೆಂಗೆ ಮಾಡೋದಂತ. ನೀವು ಮಾಡ್ಕೊಳ್ಳಿ, ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹುರಿದಿರೋಂಥ ಧನಿಯಾ ಪುಡಿ ರೆಡಿಯಾಗಿದೆ. ಇವಾಗ ಮನೇಲೇ ಮಾಡಿರೋಂಥದ್ದು ಎಷ್ಟು ಗಮ್ ಅಂತ ವಾಸನೆ ಬರ್ತಾಯಿದೆ, ಮಸ್ತಾಗಿ ಆಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ ಒಂದ್ಸಲ. ನೀವು ಮನೇಲಿ ಮಾಡಿಬಿಟ್ಟು ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ.